ಹಾಯ್ ಹಲೋ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನಂತೂ ಸೂಪರಾಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಮೇಕಪ್ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡಿ, ನಾನು ಇವಾಗ ಫಸ್ಟು ಮಾಯ್ಶ್ಚರೈಸಿಂಗ್ ಹಚ್ಕೋತಾ ಇದ್ದೀನಿ. ಮಾಯ್ಶ್ಚರೈಸಿಂಗ್ ಯಾವ್ದು ಹಚ್ಚುತ್ತಾ ಇದ್ದೀನಪ್ಪ ಅಂದರೆ, ನಾನು ನನ್ನ ಮನೇಲಿ ನನ್ನ ಮಗಳಿಗೆ ತರುವಂಥ ಹಿಮಾಲಯ ಬೇಬಿ ಕ್ರೀಮನ್ನೇ ಸಹಿತ ಮಾಯ್ಶ್ಚರೈಸ್ ಆಗಿ ನಾನು ಫಸ್ಟು ಅಪ್ಲೈ ಮಾಡ್ಕೊಳ್ತೀನಿ ಫೇಸ್ಗೆ. ಯಾವುದೇ ರೀತಿ ನನಗೆ ಬೇಕು ಅಂತ ಹೇಳ್ಬಿಟ್ಟು ನಾನು ಯಾವುದೇ ರೀತಿ ಮಾಯ್ಶ್ಚರೈಸಿಂಗ್ ತರೋದಿಲ್ಲ. ಮತ್ತು ಮೇಕಪ್ ಐಟಮ್ಗೆ ಅಷ್ಟಾಗಿ ನಾನು ಅಮೌಂಟನ್ನು ಖರ್ಚು ಮಾಡಲ್ಲ. ಸೊ ನೀವು ನೋಡ್ಬೋದು, ಇದು ಕೊನೆಯ ತನಕ ನೋಡಿ, ವಿಡಿಯೋ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ. ನೀವು ಅಂದ್ಕೊಳ್ತೀರ ಇಷ್ಟೊಂದು ಏನು ಕಾಸ್ಟ್ಲಿ ಐಟಮ್ ಬಳಸ್ದಲ್ಲ ಇಷ್ಟು ಸಿಂಪಲಾಗಿ ಇಷ್ಟೊಂದು ಚೆನ್ನಾಗಿ ಮೇಕಪ್ ಮಾಡ್ಕೊಳ್ಬೋದು ಅಂತ ನೀವೇ ಆಶ್ಚರ್ಯ ಪಡ್ತೀರ. ಸೊ ನಾನು ಮಾಯ್ಶ್ಚರೈಸಿಂಗ್ ಎಲ್ಲ ಚೆನ್ನಾಗಿ ಕತ್ತಿಗೂ ಮುಖಕ್ಕೂ ಕಿವಿಗೂ ಎಲ್ಲದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಡ್ರೈ ಆಗಲಿ ಅಂತ ಅಂದ್ಕೊಂಡು ಸ್ವಲ್ಪ ಒಂದೆರಡು ನಿಮಿಷಕ್ಕೆ ಡ್ರೈ ಆಗಿಬಿಡುತ್ತೆ. ಸೊ ಮಾಯ್ಶ್ಚರೈಸಿಂಗ್ ಹಚ್ಚಿದ ತಕ್ಷಣ ಹಚ್ಚಿದ್ರೆ ಒಂಥರ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು ಈಗ ನೋಡಿ, ನೀವು ನೋಡ್ಬೋದು, ಇದು 10 ರೂಪಾಯಿದು ಇದು cream, Spinz BB cream use ಮಾಡ್ತಾ ಇರೋದು ನಾನು. ಯಾವುದೇ ರೀತಿ ಫೌಂಡೇಶನ್ನು ಆ ಥರ ಎಲ್ಲ ಯೂಸ್ ಮಾಡ್ತಾ ಇಲ್ಲ. ಯಾಕಪ್ಪ ಅಂದರೆ ಅದು ಏನೋ ನಾವು ಒಂದು ಸತಿ ಯಾವಾಗೋ ಒಂದು ಸತಿ ಮೇಕಪ್ ಮಾಡೋಕ್ಕೆ ತೊಗೊಂಡು ಅದು ಮತ್ತೆ ಹಂಗೆ ಜಾಸ್ತಿ ಮೇಕಪ್ ಮಾಡದೇ ಇರೋ ಕಾರಣ ಸುಮ್ಮನೆ ವೇಸ್ಟಾಗಿ ಹೋಗುತ್ತೆ. ಸೊ ಇದು ಸ್ಪಿನ್ಸ್ BB cream ಒಳ್ಳೆ ರಿಸಲ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ಇದು 10 ರೂಪಾಯಿದು, ಇದು ಸಹಿತ 54 ರೂಪಾಯಿದು ಬರುತ್ತೆ. ಬಟ್ ತಗೊಂಡಿಲ್ಲ ನಾನು, ಯಾಕೆಂದರೆ ತುಂಬ ರೇರ್ ನಾನು ಮೇಕಪ್ ಮಾಡೋದು. ಸೊ ಆ ಕಾರಣಕ್ಕೋಸ್ಕರ ಸಾಕು 10 ರೂಪಾಯಿದು ವೇಸ್ಟ್ ಆದರೆ, ಅಕಸ್ಮಾತ್ ನಾನು ಮೇಕಪ್ ಮಾಡಿದ್ರೆ ಉಳ್ಕೊಂಡು ವೇಸ್ಟ್ ಆದರೆ 10 ರೂಪಾಯಿದೊಂದು ವೇಸ್ಟ್ ಆದರೂ ಆಗುತ್ತೆ. ಅದರಲ್ಲೂ ಅರ್ಧ ಯೂಸ್ ಮಾಡಿರ್ತೀನಲ್ವ, ಇನ್ನೊಂದು ಅರ್ಧ ಅಷ್ಟೇ ವೇಸ್ಟ್ ಆದರೂ ಆಗುತ್ತೆ ಅನ್ನೋ ಮೈಂಡ್ ಸೆಟ್ಟಲ್ಲಿ ಸೊ ನಾನು 10 ರೂಪಾಯಿಗೊಂದ್ರು ತಗೊಳ್ತೀನಿ. ಸೊ ಚಿಕ್ಕದು ನಿಮಗೆ ಬೇಕು ಅಂದರೆ, ನೀವು ಜಾಸ್ತಿ ಮೇಕಪ್ ಮಾಡ್ತೀರಾ ಅಂತಂದರೆ ನೀವು 54 ರೂಪಾಯಿದು ಒಂದು ಬರುತ್ತೆ ದೊಡ್ಡದು, ಅದನ್ನೇ ಯೂಸ್ ಮಾಡ್ಬೋದು. ಸೊ ನೋಡ್ಬೋದು ಈಗ ನನ್ನ ಫೇಸ್ ಕಲರು ಚೇಂಜ್ ಆಯಿತು. ಸೊ ಸ್ಪಿನ್ಸ್ BB cream ಹಚ್ಚಿದ ಆದಮೇಲೆ ಕಲರು ತುಂಬ ಚೇಂಜ್ ಆಯಿತು, ತುಂಬ ಚೆನ್ನಾಗಿದೆ. ಸೊ ನಾನು ಕಣ್ಣಿನ ಕೆಳಗಡೆ ಸ್ವಲ್ಪ ಕಪ್ಪಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲನೂ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ನೋಡಿ, ನನ್ನ ಕೈ ಯಾವ ಕಲರ್ ಇದೆ, ನನ್ನ ಫೇಸ್ ಯಾವ ಕಲರ್ ಇದೆ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ತೋರಿಸ್ತೆ. ಸೊ ನೋಡಿ, ಇದು ಲ್ಯಾಕ್ಮಿ ಕಾಂಪ್ಯಾಕ್ಟ್ ಅಥವಾ ಲ್ಯಾಕ್ಮಿ ಪೌಡರ್, ಇದು ತಾನು ತುಂಬ ದಿನಗಳಾಯಿತು. ಸೊ ಇದೊಂದನ್ನು ಮಾತ್ರ ನಾನು 150 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ಅಷ್ಟೇ. ಅದು ಯಾವಾಗ ಅವಾಗ ಯಾವಾಗ ತೊಗೊಂಡಿದ್ದೆ, ಒಂದು 6 ತಿಂಗಳು ಮುಂಚೆ. ಸೊ ಅದು ಹಂಗೆ ಇದೆ, ಅಷ್ಟಾಗಿ ಯೂಸ್ ಮಾಡಿಲ್ಲ, ಅದನ್ನೇ ನಾನು ಇವಾಗ ಯೂಸ್ ಮಾಡ್ತಾ ಇದ್ದೀನಿ. ಸೊ ಕ್ಯಾಂಪ್ಯಾಕ್ಟ್ನ. ಸೊ ನಾನಿಲ್ಲಿ ಯಾವುದೇ ರೀತಿ ಮೇಕಪ್ ಸೆಟ್ಟಿಂಗ್ ಸ್ಪ್ರೇ ಆ ಥರ ಯಾವುದನ್ನು ನಾನು ಇಲ್ಲಿ ಸ್ಪ್ರೇ ಮಾಡ್ತಾಯಿಲ್ಲ ನನ್ನ ಫೇಸ್ಗೆ. ಯಾಕಪ್ಪ ಅಂದರೆ ಫಸ್ಟಿಂದನೂ ನಾನು ಯಾವುದೇ ರೀತಿ ಬ್ಯೂಟಿ ಪಾರ್ಲರ್ಗೂ ಹೋಗಿಲ್ಲ, ಮನೇಲೇ ನನಗೆ ಹೆಂಗೆ ಬರುತ್ತೋ ಹಂಗೆ ಮೇಕಪ್ ಮಾಡಿಕೊಂಡು ಎಲ್ಲ ಫಂಕ್ಷನ್ಗಳಿಗೂ ಅದೇ ರೀತಿ ಅಟೆಂಡ್ ಆಗ್ತಾಯಿದ್ದೀನಿ. ಸೊ ಅದರ ಸಲುವಾಗಿ ನಾನು ಬ್ಯೂಟಿ ಪಾರ್ಲರ್ಗೆ ಒಂದು ಐಬ್ರೋ ಮಾಡ್ಸೋಕ್ಕಾಗಲಿ, ಒಂದು ಹೇರ್ ಕಟ್ ಮಾಡ್ಸೋಕ್ಕಾಗಲಿ, ಯಾವುದಕ್ಕೂ ಸಹಿತ ನಾನು ಬ್ಯೂಟಿ ಪಾರ್ಲರ್ಗೆ ಹೋಗೋದಿಲ್ಲ. ಸೊ ಅದಕ್ಕಾಗಿ ನಾನು ನನಗೆ ಗೊತ್ತಿದ್ದಷ್ಟು, ನನಗೆ ಎಷ್ಟು ಮಟ್ಟಿಗೆ ಗೊತ್ತು, ನಾನು ಕೆಲವೊಂದು ಫೋನ್ ನೋಡಿ ತಿಳ್ಕೊಂಡು ಯಾವ ರೀತಿ ಅಂತಂದೇಳಿ ನನಗೆ ಗೊತ್ತಿರೋ ಅಷ್ಟನ್ನು ಮಾತ್ರ ನಾನು ಮೇಕಪ್ ಮಾಡ್ಕೊಳ್ತೀನಿ. ಯಾವುದೇ ರೀತಿ ಮೇಕಪ್ ಮಾಡಿಸಿಲ್ಲ ಇದುವರೆಗೂ ಎಂದೂ ಸಹಿತ. ನಾನು ಒಂದು ಸರ್ತಿನೂ ಸಹಿತ ನನ್ನ ಫೇಸ್ಗೆ ಆಚೆ ಕಡೆ ಮೇಕಪ್ ಎಂದೂ ಮಾಡಿಸೇ ಇಲ್ಲ ನಾನು. ಸೊ ನನಗೆ ಬಂದಷ್ಟು ತಕ್ಕಷ್ಟು ಮಟ್ಟಿಗೆ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ಅದರಿಂದನೇ ನನ್ನ ಫೇಸ್ ಇಷ್ಟೊಂದು ಚೆನ್ನಾಗಿ ಪಿಂಪಲ್ಸ್ ಅಷ್ಟೊಂದು ಆಗ್ದಲೇ, ಏನೂ ಆಗ್ದಲೇ, ಯಾವುದು ಕ್ರೀಮ್ ಯೂಸ್ ಮಾಡ್ದಲೇ ಇಷ್ಟೊಂದು ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ನೋಡಿ, ನಾನೊಂದು ಲಿಪ್ಸ್ಟಿಕ್ಕನ್ನು ಅಪ್ಲೈ ಮಾಡ್ತಾಯಿದ್ದೀನಿ ರೆಡ್ ಕಲರ್ದು. ಸೊ ತುಂಬ ಇಷ್ಟ ನನಗೆ ರೆಡ್ ಕಲರ್ ಅಂತ. ಸೊ ಫೇಸಲ್ಲಿ ಲಿಪ್ಸ್ಟಿಕ್ಗೆ ಸ್ವಲ್ಪ ಎದ್ದು ಕಾಣೋದು ರೆಡ್ ಕಲರ್ ಆಗಿರೋದ್ರಿಂದ. ಸೊ ಸ್ವಲ್ಪ ಲಿಪ್ಸ್ಟಿಕ್ಕನ್ನು ಅಪ್ಲೈ ಮಾಡಿ ಅದಕ್ಕೆ ಲಿಪ್ ಲೈನರ್ ಅಂತ ನಾವೇನು ಕರಿತೀವಿ ಅದು ಸಹಿತ 10 ರೂಪಾಯಿ ಇದೆ. ಅದು ತಂದು ತುಂಬ ದಿನಗಳಾಯಿತು. ಸೊ ಆ ಲಿಪ್ ಲೈನರನ್ನು ನಾನು ಔಟ್ಲುಕ್ಕಾಗಿ ಕೊಡ್ತಾ ಇದ್ದೀನಿ. ಸ್ವಲ್ಪ ಕಲರ್ ಶೇಡ್ ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಲಿಪ್ ಲೈನರು ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಲಿಪ್ ಲೈನರ್ನ ಲಿಪ್ಸ್ಟಿಕ್ ಹಚ್ಚಿದ ಆದಮೇಲೆ ಹಾಕಿದೆ. ಸೊ ಹೆಣ್ಮಕ್ಳಿಗೆ ಕೊನೆಯದಾಗಿ ನಾವು ಎಷ್ಟೇ ಮೇಕಪ್ ಮಾಡಿಕೊಂಡ್ರು ಹಣೆ ಮೇಲೆ ಒಂದು ಬಿಂದಿ ಅಥವಾ ಒಂದು ಸ್ಟಿಕ್ಕರ್ ಇದ್ದರೆ ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಮಕ್ಳಿಗೆ ಅದೊಂದು ಕಳೆ. ಅದು ಆದಮೇಲೆ ಸ್ವಲ್ಪ ಕುಂಕುಮ ಇದ್ದು ಬಿಟ್ರಂತೂ ಮುಗ್ದೇ ಹೋಯ್ತು. ನಾವೇನು ಮೇಕಪ್ ಮಾಡಿದರೂ ಸಹಿತ ನಮ್ಮ ಫೇಸಲ್ಲಿ ಎದ್ದು ಕಾಣೋದು ಕುಂಕುಮ ಒಂದೇ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ, ಕುಂಕುಮ ಇಟ್ಕೊಳ್ಳೋದು ಇಷ್ಟ, ಸೊ ಎಲ್ಲರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ನಾನು ಆದಮೇಲೆ ಡಾಸ್ಲರ್ ಐಲೈನರ್ ತಗೊಂಡಿದ್ದೀನಿ. ಸೊ ನಾನು ಕಣ್ಣಿನ ಮೇಗ್ಲು ರೆಪ್ಪೆಗೆ ಮಾತ್ರ ಹಾಕ್ತೀನಿ, ಕೆಳಗಡೆ ನಾನು ಕಾಡಿಗೆ ಹಾಕಲ್ಲ. ಯಾಕಪ್ಪ ಅಂದರೆ ಅದು ಅಷ್ಟಾಗಿ ನನಗೆ ಅಭ್ಯಾಸ ಇಲ್ಲ, ಎಂದೂ ಹಾಕಿಲ್ಲ ಅದಕ್ಕೋಸ್ಕರ. ಸೊ ನೋಡಿ, ನಾವೇನು ಪ್ರೊಫೆಷನಲ್ ಅಲ್ವಾ, ಸ್ವಲ್ಪ ಎಡವಟ್ಟಾಗುತ್ತೆ. ಸೊ ನೋಡಿ, ನಾನು ಮಿರರ್ ನೋಡ್ಕೊಂಡು ಹಾಕ್ಕೊಂಡು ಬಂದಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡಿ, ಲಿಪ್ ಲೈನರಲ್ಲಿ ಔಟ್ಲುಕ್ ಕೊಟ್ಟನಲ್ವ, ಸ್ವಲ್ಪ ಹೊತ್ತು ಆದಮೇಲೆ ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇಷ್ಟೆಲ್ಲ ರೆಡಿ ಆಗಿದೆ ಆದಮೇಲೆ ಇವಾಗ ನಾನು ಹೇರ್ ಸ್ಟೈಲ್ ಮತ್ತು ಒಂದು ಔಟ್ಫಿಟ್ಟನ್ನು ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಮೇಕಪ್ಪು ಫುಲ್ಲು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದೇ ಇದು ಔಟ್ಫಿಟ್ಟು. ಅದು ಆದಮೇಲೆ ಸೊ ಇದೇ ಮೇಕಪ್ ಲುಕ್ಕು. ಸೊ ನನ್ನ ಯಾರ ಹತ್ರನೂ ಸೀರೆ ಉಡ್ಸೋಣ ಕರೆಯಲ್ಲ, ನನಗೆ ಬಂದಂಗೆ ನಾನು ಉಟ್ಕೊಳ್ತಾ ಇದ್ದೀನಿ. ಹೆಂಗೆ ಬಂದಿದೆ ಈ ವಿಡಿಯೋ ಅನ್ನೋದು ಗೊತ್ತಿಲ್ಲ, ಸೀರೆನ ಯಾವ ರೀತಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನನಗೆ ಅನ್ನೋದು ಅಷ್ಟಾಗಿ ಗೊತ್ತಿಲ್ಲ. ಸೊ ದಯವಿಟ್ಟು ಈ ಮೇಕಪ್ ಲುಕ್ ಯಾರಿಗಾದ್ರೂ ಬೇಕು ಅಂದರೆ ನೀವು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಬ್ಬಗಳಲ್ಲಿ ಜಾಸ್ತಿ ಖರ್ಚು ಮಾಡ್ದೇ ಮನೇಲೇ ತುಂಬ ಚೆನ್ನಾಗಿ ಮೇಕಪ್ ಆಗ್ಬೋದು. ಸೊ ಅದೇ ಉದ್ದೇಶ ಇಟ್ಕೊಂಡೆ ನಾನು ನಿಮ್ಗೆ ಇದನ್ನು ವಿಡಿಯೋ ಮಾಡಿ ಹಾಕಿರೋದು, ನಾನು ಮೇಕಪ್ ಆಗೋದು ಹೇಗೆ ಅಂತ. ನನ್ನ ಪ್ರಕಾರ ನಾನು ಖರ್ಚು ಮಾಡಿರೋದು ಜಸ್ಟ್ 10 ರೂಪಾಯಿ ಅಷ್ಟೇ. ಯಾಕೆಂದರೆ ಸ್ಪಿನ್ಸ್ BB cream ಇರಲಿಲ್ಲ. ಸೊ ಅದು 10 ರೂಪಾಯಿ ಖರ್ಚು ಮಾಡಿಬಿಟ್ಟು ನಾನು ಮಾಡ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Thank you so much.